ನಮಸ್ಕಾರ ವೀಕ್ಷಕರೇ, ಈ ದಿನ ಭಾನುವಾರ ಮಧ್ಯಾಹ್ನ ಇದು. ಇವತ್ತು ತುಂಬ ಸಂಭ್ರಮ ಸಡಗರದಿಂದ ರೈತರಿದ್ದಾರೆ. ಭಾಳ ಜನ ಬಂದಿದ್ದರು. ಬೆಳಗ್ಗೆ ನೀವು ವಿಡಿಯೋ ನೋಡಿದ್ರಲ್ಲ, ತುಂಬ ಜನ ಸೇರಿದರು. ಮಧ್ಯಾಹ್ನ ಅಂತೂ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ನೀವೆಲ್ಲ ನಮ್ಮ ವಿಡಿಯೋ ನೋಡಿ ಕಾಮೆಂಟ್ಸ್ ಮಾಡಿದ್ದೀರಾ, ತುಂಬ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ನಾನು ಭಾವಿಸ್ತೀನಿ. ಮತ್ತು ನಮಗೆ ಯೂಟ್ಯೂಬ್ ಅನಾಲಿಟಿಕ್ಸಲ್ಲಿ ಗೊತ್ತಾಗುತ್ತೆ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೆ ಭಾಳ ಖುಷಿಯಾಗುತ್ತೆ. ಹಾಗೆ ನೀವು ಬೆಲ್ ಐಕಾನ್ ಒತ್ತಿಲ್ಲ ಅಂದರೆ ದಯವಿಟ್ಟು ಪ್ರತಿಯೊಬ್ಬರು ಬೆಲ್ ಐಕಾನ್ ಒತ್ತಿ. ಸೊ ಈ ವಿಡಿಯೋದಲ್ಲಿ ಕೂಡ ನಿಮಗೆ ಒಳ್ಳೊಳ್ಳೆ ಹೋರಿಗಳನ್ನ ತೋರಿಸ್ತೀನಿ. ದಯವಿಟ್ಟು ಎಲ್ಲರೂ ಕಾಮೆಂಟ್ಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡ್ಕೊಳ್ಳಿ, ಆಯಿತಾ? ಬನ್ನಿ ರೈತರು ಮಾತಾಡ್ಸೋಣ. ಬೀಜದೋರಿ ಎರಡಿದಾವ.
ಹಾಂ, ಬೀಜ.
ನಮಸ್ಕಾರ ರೀ, ಆರಾಮಿದ್ದೀರಾ?
ಹಾಂ, ಆರಾಮ್.
ಭಾಳ ಖುಷಿ ಆಗುತ್ತೆ ಎಲ್ಲ ನೋಡಿದ್ರೆ. ಹಾಂ, ಎಷ್ಟು ಪ್ರದರ್ಶನ ಮಾಡ್ತಾಯಿದ್ದೀರಾ?
ಹ್ಞೂ, ಪ್ರದರ್ಶನ ಎಲ್ಲ ಒಂದು 8-9 ಜೊತೆ ತಂದಿದ್ದೀವಿ.
ಎಷ್ಟು ಜೋಡಿದೆ ಒಟ್ಟು? 8 ಜೋಡಿ. ಅಪ್ಪರು ಇದ್ದಾರಾ?
ಇದ್ದಾರಿಲ್ಲೆಲ್ಲ ಹೋಗಿ.
ಹಾಂ, ಎಲ್ಲ ಹೋಗಿರ್ತಾರೆ. ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಶಿವರಾಜು ಅಂತ.
ಶಿವರಾಜು, ಗಂಗಣ್ಣವರ ಮಗ, ಸಾಲಟ್ಟಿ ಗಂಗಣ್ಣವರು.
ಹಾಂ, ಗಂಗಣ್ಣವ್ರ ಮಗ, ಸಾಲಟ್ಟಿ ಗಂಗಣ್ಣವ್ರ.
ಅವ್ರು ಭಾಳ ಹೆಸರುವಾಸಿ.
ಹಾಂ, ಬಿತ್ತನೆವಾರಿ, ಜೊತೆವಾರಿ ಎಲ್ಲ ದೊಡ್ಡ ದೊಡ್ಡ.
ಬಿದ್ದನವರಿಂದ ಕಟ್ತಾರೆ. ಹಾಂ, ಎಲ್ಲ. ಹಾಂ, ಜೋಡಿ ಜೋಡೆತ್ತು ಕಟ್ತಾರೆ.
ಹಾಂ, ಜೋಡಿ.
ಇವು ಬಿತ್ತನೆವರಿ ಹೋದ್ ಸರಿ ಇದಾವ ಅವೆಲ್ಲ ಬೇರೆನಾ?
ಇವು ಬೇರೆ ಅಣ್ಣ, ನೆನ್ನೆ ದಿನ ತಗೊಂಡಿದ್ದೀವಿ.
ಬೇರೆ ತಂದ್ರೆ ಎಲ್ಲಿ ತಂದ್ರಿ ಇದು? ಎಲ್ಲಿ?
ಇಲ್ಲೇ ಅಣ್ಣ, ಕೊಳ್ಳಾಲ ಹತ್ರ ತಗೊಂಡಿದ್ದೀವಿ.
ಕೋಳದ ಹತ್ರನಾ? ಓ, ಇದು ಜೋರಿದ್ದಾನೆ
ಹ್ಞೂ, ಇದು ಮಾಗಡಿದಣ್ಣ.
ಮಾಗಡಿದು.
ಹ್ಞೂ, ಇಲ್ಲ ಅಣ್ಣ, ಹೆಸರೇನು
ಏನು ಹೆಸರಿಟ್ಟಿದ್ದೀರಾ? ಹೆಸರೇನಿಲ್ಲ. ಏನೋ ಕೇಳಿ ಮಾರಾಟ ಕೊಡ್ತೀರಾ?
ಕೊಡ್ತೀವಣ್ಣ, ನಾಲ್ಕಲ್ಲಾಗಿದೆ.
ನಾಲ್ಕಲ್ಲು ರೇಟು
ರೈಟು 1 ಲಕ್ಷ ಹೇಳ್ತೀನಿ
1 ಲಕ್ಷ. ಹಾಂ ಹಾಂ. ಇದು
ಅಣ್ಣ. ಅದು 95,000 ಹೇಳ್ತಿದ್ದೀನಿ.
ನೀವು ಬೇಕಾ? 95?
ಅದು ನಾಲ್ಕಲ್ಲಾಗಿದೆ.
ಅದು ನಾಲ್ಕಲ್ಲು. ಹಾಂ ಹಾಂ ಹಾಂ. ಇವತ್ತೆಲ್ಲ ಫುಲ್ ಜಾತ್ರೆ ಅಲ್ಲ?
ಹ್ಞೂ ಹ್ಞೂ, ವ್ಯಾಪಾರ ಪರವಾಗಿಲ್ಲ.
ಹಾಂ, ಹೆಂಗಿದೆ ವ್ಯಾಪಾರ?
ಒಂದು ಅದೊಂದು ಜೊತೆ ಒಂದು ಒಂಟಿ, ಇನ್ನೊಂದು ಯಾವ ಯಾವ ಒಂದು ಎರಡು ಎರಡು ಒಂಟಿ ಕೊಟ್ಟಿದ್ದೀವಿ.
ನಡೀತಾ ಇದೆ. ಕೊಟ್ಟಿರಾ? ಹಾಂ ಹಾಂ, ವ್ಯಾಪಾರ ನಡೀತಾ ಇದೆ ಚೆನ್ನಾಗಿ.
ಹಾಂ,
ಹಾಂ, ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
7892560393.
ಹಾಂ, ಏ ಭಾಳ ಜೋರಿದೆ ನೀನು.
ಹ್ಞೂ, ಸ್ವಲ್ಪ ಜೋರೇ.
<laughs> ನಮಸ್ಕಾರ ರೇಣುಕಪ್ಪರೇ, ಆರಾಮಿದ್ದೀರಾ?
ಹಾಂ, ಆರಾಮಾಗಿದ್ದೀವಿ ಸರ್.
ಯಾವ ನೆನ್ನೆ ಬಂದ್ರಾ, ಯಾವತ್ತು ಬಂದ್ರಿ?
ನಿನ್ನೆ ಬಂದ ಸರ್.
ನೆನ್ನೆ ಬಂದ್ರಾ? ಹಾಂ, ನಾನು ಈ ಕಡೆ ಬರೋಕ್ಕಾಗಲಿಲ್ಲ. ಬಿತ್ತನೆವ್ರಿಗೆ ತರಲಿಲ್ವಾ?
ಇಲ್ಲರ ಬಿತ್ಕೆವರಿ ಸಿದ್ಧಗಂಗೆಗೆ ಅಂತ ಮಡಗಿದ್ದೇವೆ.
ಹಾಂ, ಸಿದ್ಧಗಂಗೆ ಜಾತ್ರೆಗೆ. ಹಾಂ, ಇವು ಜೋಡೆತ್ತಾ ಬಂದಿದ್ದೀರಾ?
ಜೋಡಿ
ಹಾಂ ಹಾಂ. ಇವು ಭಾಳ ಚೆನ್ನಾಗಿ ಸಾಕಿದ್ದೀರಾ?
ಚೆನ್ನಾಗಿ ಸಾಕಿದ್ದೇವೆ.
ಹಾಂ, ಹಲ್ಲು ಆರಲ್ಲ?
ಅಲ್ಲೂ ಆರಾರಲ್ಲ.
ಕೆಲಸನೂ ಚೆನ್ನಾಗಿ ಮಾಡಿದ್ದೀರಾ?
2 ವರ್ಷದಿಂದ ಕೆಲಸ ಮಾಡಿದ್ದೇವೆ.
2 ವರ್ಷದಿಂದ ಕೆಲಸ ಮಾಡ್ಕೊಂಡು ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ ನೋಡಿ.
ಹಾಂ, 2 ವರ್ಷ. ಹಾಂ, ಚೆನ್ನಾಗಿ ನೋಡಿದ್ದೇವೆ.
ಅದೇ ಕೆಲಸಕ್ಕೆಲ್ಲ ಹೆಂಗಿದ್ದಾವೆ?
ಚೆನ್ನಾಗಿದ್ದೇವ್ರೆ ಕೆಲಸಕ್ಕೆ.
ಹಾಂ ಹಾಂ. ಮೇವೆಲ್ಲ ತಿನ್ನೋದು?
ಹ್ಞೂ, ಮೇವು ಚೆನ್ನಾಗಿ ತಿಂತಾವ್ರೆ. ಅಡಿಕೆ ತೋಟ ಎಲ್ಲ ಕೆಲಸ ಹೊಡಿತಾ ಇರ್ತೀವಿ.
ಹೌದಾ? ಹಾಂ ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಅದು 3 ಲಕ್ಷ ಹೇಳ್ತಾ ಇದ್ದೇವೆ.
3 ಲಕ್ಷ. ಬರ್ತಾ ಇದ್ದಾರಾ, ಕೇಳ್ತಾ ಇದ್ದಾರಾ?
ಹ್ಞೂ, ಕೇಳ್ತಾರೆ, ಓದ್ತಾವ್ರೆ.
ಎಷ್ಟೋರು ಕೇಳಿದ್ರು?
2.5ಗಣ ಕೇಳ್ಯಾರ.
ಕೊಡಲಿಲ್ಲ. ಅದೇ ಅದೇ. ಚೆನ್ನಾಗವೆ, ಚೆನ್ನಾಗಿ ನೋಡ್ಕೊಂಡಿದ್ದೀರಾ ನೀವು, ಚೆನ್ನಾಗಿ ಸಾಕ್ತೀರಲ್ರಿ.
ಹ್ಞೂ, ಚೆನ್ನಾಗಿ ಸಾಕಿದ್ದೇವೆ ರೀ.
ಹೌದು ಹೌದು. ನೀವೆಲ್ಲ ಭಾಳ ಹೆಸರುವಾಸಿ ನೀವು ಬಿತ್ತನೆ ಹೋರಿ ಕಟ್ಟೋದ್ರಲ್ಲಿ, ನಮ್ಮ ಹಳ್ಳಿಕಾರ್ ತಳಿ ಉಳಿಸೋದ್ರಲ್ಲಿ ಭಾಳ ಹೆಸರು ಮಾಡಿರೋರು ನೀವು.
ಹ್ಞೂ, ಹೆಸರು. ಹಾಂ, ಹೌದು ಸರ್.
ಹಾಂ. ಇದಾದ್ಮೇಲೆ ನೆಕ್ಸ್ಟ್ ಯಾವ ಜಾತ್ರೆ?
ಹಾಂ, ಇದಾದ್ಮೇಲೆ ಇದು ತ್ಯಾಮೇನಹಳ್ಳಿ.
ಇದಾದಮೇಲೆ ಕ್ಯಾಮನಹಳ್ಳಿ ಬರ್ತೀರಲ್ವಾ?
ಅಯ್ಯೋ, ತ್ಯಾಮೇನಹಳ್ಳಿ ಬನ್ನಿ 15.
ಅದೇ 15ನೇ ತಾರೀಕು, ಜನವರಿ 15ಕ್ಕೆ ಕ್ಯಾಮನಹಳ್ಳಿ.
ಹಾಂ, ನೀನು ಸಂಕ್ರಾಂತಿ ಸೇರಲ್ವರ ಎಲ್ಲ ಸುಮ್ಮನೆ ಸೇರ್ತು ಸಂತೆ.
ಹಾಂ, ಹೌದೌದು, ಅದು ಒಳ್ಳೆ ಜಾತ್ರೆ, ಅದು ನಿಂತೋಗ್ಬಿಡ್ತು.
ಹ್ಞೂ, ಅದು ಹೊರ್ಟೋಯ್ತ್ರು.
ಹೌದು. ಹಾಂ, ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
ಹಾಂ, ಮೊಬೈಲ್ ನಂಬರ್ ಹೇಳು.
ಅಣ್ಣದು ಮೊಬೈಲ್ ನಂಬರ್ ಹೇಳಿ.
8970892616.
ಓಕೆ. ರೇಣುಕಪ್ಪರೇ, ಪುಸ್ತಕ ಮಾಡಿದ್ದೀವಿ ಎಲ್ಲ ತಳಿಗಾರರಿಗೋಸ್ಕರ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಸೊ ಇದು ನಿಮಗೆ ಒಂದು ಕಾಪಿ. ಹಾಂ, ನಿಮ್ಮದೆಲ್ಲ ವಿವರಗಳಿದ್ದಾವೆ ನೋಡಿ. ನಮಗೆ ನೆಕ್ಸ್ಟು ಜಾತ್ರೆಯಲ್ಲಿ ಹೇಳ್ಬೇಕು ನಮಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಆಯಿತಾ?
ಆಯ್ತು.
Thank you. ಇವೆರಡು ಜೋಡಿ ಅಲ್ವ ಅಣ್ಣ?
ಹಾಂ, ಇವೆರಡು ಜೋಡಿ ಅಣ್ಣ.
ಎಷ್ಟು ಹೇಳಿದ್ರೆ?
1,40,000 ಹೇಳ್ತಾ ಇದ್ದೀನಿ.
ಅಲ್ಲಿ ನಿಂತ್ಕೊಳ್ಳಿ ಇಲ್ಲಿ. ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಗಿರಿಯಪ್ಪ, ಮಾಗಡಿ, ಮಾಗಡಿ ತಾವು ಜೋಗಿಪಾಳ್ಯ.
ಗಿರಿಯಪ್ಪರೇ, ಊರು? ಜೋಗಿಪಾಳ್ಯ. ಅಲ್ಲಿಂದ ಬಂದ್ರಾ?
ಹಾಂ, ಮೊನ್ನೆ ಶನಿವಾರ ಸಾಯಂಕಾಲ, ಅಲ್ಲ ಶುಕ್ರವಾರ ಸಾಯಂಕಾಲ.
ನಿನ್ನೆ ಬಂದ್ರಾ? ಹಾಂ ಹಾಂ ಹಾಂ. ಇವತ್ತೆಲ್ಲ ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ವ್ಯಾಪಾರ ಪರವಾಗಿಲ್ಲ, ಏನೋ ತಕ್ಕ ಮಟ್ಟಿಗೆ ಬಸವಣ್ಣ ದೇವರು ಯಾವ್ಯಾವ ದೇಶಕ್ಕೆ ಹೋಯ್ತಾವೋ ಹೋಯ್ತಾವೆ, ಬೇರೆ ದೇಶಕ್ಕೆಲ್ಲ ಹೋಯ್ತಾವೆ, ಬೇರೆ ಜಿಲ್ಲೆಗೆಲ್ಲ ಎಲ್ಲರೂ ಬಂದು ಎಲ್ಲ ಸೌಖ್ಯಕ್ಕೆ ಹೋಯ್ತಾವ್ರೆ.
ಹಾಂ ಹಾಂ. ಹೌದೌದು. ನಿಮಗೆ ಎಲ್ಲಿ ಎಷ್ಟು ಕೇಳಿದ್ರು?
ನಮ್ಮವು ಕೊಟ್ಟಿದ್ದೀವಿ 1.40ಕ್ಕವು.
ಆ ಕಡೆ ಕೊಟ್ರಾ?
ಹಾಂ ಹಾಂ, ಇನ್ನೂ ಕೊಟ್ಟಿಲ್ಲ.
1.40ಕ್ಕೆ. ಇವು ಇನ್ನೂ ಕೊಟ್ಟಿಲ್ಲ? ಎಷ್ಟು ಕೇಳ್ತಾವ್ರೆ ಇವರು?
ಇವು 1.10 1.20ಕ್ಕೆಲ್ಲ ಕೇಳ್ತಾವೆ.
ಕೇಳ್ತಾವ್ರೆ.
ಹ್ಞೂ ಹಾಂ, ಕೆಲಸ ಮಾಡಿದ್ದೀವಣ್ಣ, ಕೆಲಸ ಮಾಡಿದ್ವಿ.
ಕೆಲಸದ ಎತ್ತುಗಳು ಕೆಲಸ ಚೆನ್ನಾಗಿ ಮಾಡಿದ್ದೀರಾ? ದುಡಿಮೆ ಚೆನ್ನಾಗಿ ಮಾಡಿದ್ದಾವೆ. ಹಾಂ, ಅದೇ ಈಗ ಬದಲಾಯಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀರಾ?
ಈಗ ಬದಲಾಯಿಸ್ತಾ ಇದ್ದಕ್ಕೆ ಯಾರ ನಾವು ಬೇರೆ ಸಿದ್ಧಗಂಗೆಯಲ್ಲಿ ತಗೋತೀವಿ.
ಹಾಂ, ಅದೇ ಅದೇ.
ಸಿದ್ಧಗಂಗೆಯಲ್ಲಿ ತಗೊಂಡು ಮಾಗಡಿಲಿ ಮಾರ್ತೀವಿ.
ಹಾಂ
ತಿರ್ಗಾ ಮಾಗಡಿಲಿ ತಗೊಂಡು ಇನ್ನು ಈ ಘಾಟಿ ತಕ ಇನ್ನು ಬೇರೆ ಯಾವ ಜಾತ್ರೆಗೆ ಹೋಗಲ್ಲ.
ಹಾಂ, ಅದೇ ಅದೇ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಇದೆಯಾ?
ಹ್ಞೂ, ನನ್ಗೆ ಹೇಳಕ್ಕೆ ಬರಲ್ಲ ನೋಡಿ.
ಹೇಳಿ ಒಂದು ಸರಿ. ಹೇಳಕ್ಕೆ ಬರಲ್ವಾ?
ಹಾಂ,
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಜಿತೇಂದ್ರ ಅಂತೇಳಿ ಸರ್.
ಯಾವ ಊರು?
ವಿಜಯನಗರ district sir, Hampi.
ಓ, ಹಂಪಿ, ಅಲ್ಲಿಂದ ಬಂದಿದ್ದೀರಾ ಹಳ್ಳಿಕಾರು ಜಾತ್ರೆ ನೋಡೋಕ್ಕೆ?
ಹಾಂ ಸರ್, ಇಲ್ಲಿ ಹೌದು.
ಮತ್ತೆ ಬೇಕಾ ನಿಮಗೆ?
ಘಾಟಿಗೆ ಇಲ್ಲ ಸರ್, ವರ್ಷದಲ್ಲಿ ಬರ್ತೀವಿ ನಾವು.
ಹೌದಾ?
ಹ್ಞೂ ಸರ್, ವರ್ಷ ವರ್ಷ ಬರ್ತೀವಿ ಸರ್.
ಹಾಂ ಹಾಂ ಹಾಂ
ನಮಗೆ ಗಿಟ್ಟಿದ್ರೆ ಇಲ್ಲಿ ತೊಗೊಂಡು ಹೋಗ್ತೀವಿ ಸರ್.
ಹಾಂ. ನಮ್ಮ Indian Cow ಚಾನಲ್ ನೋಡ್ತಾ ಇರ್ತೀರಾ?
ಹಾಂ ಸರ್, ನಿಮ್ಮನ್ನ ಸಬ್ಸ್ಕ್ರೈಬ್ ಮಾಡಿದ್ರಿ, ನಿಮ್ಮನ್ನ ಫಾಲೋಅಪ್ ಮಾಡ್ತಾ ಇದ್ದೀವಿ ಸರ್ ನಾವು.
ಹೌದಾ? Thank you, thank you. ನೋಡಿ, ನಮ್ಮ ಜಾತ್ರೆಗೆ ಬಂದು ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಗ್ತಾರೆ, ಅದು ನಮಗೆ ಖುಷಿ.
ಹೌದು ಸರ್, ನೋಡ್ತಾ ಇರ್ತೀವಿ ಸರ್, ಆಲ್ಮೋಸ್ಟ್ ಎಲ್ಲವೂ ನೋಡ್ತೀವಿ ಸರ್.
ಹಾಂ, ನೀವು ಎಲ್ಲೆಲ್ಲಿಂದ ಬಂದಿರ್ತೀರಾ?
Indian Cow ಮತ್ತು ಇವು ಕೃಷಿ, ಕನ್ನಡ ಮಾಧ್ಯಮ ಎಲ್ಲವೂ ಫಾಲೋಅಪ್ ಮಾಡ್ತೀವಿ.
ಹಾಂ, ಎಲ್ಲ ನೋಡ್ತಾ ಇರ್ತೀರಾ. ಆಯಿತು ಆಯಿತು, thank you, thank you very much.
Okay sir.
ಅಣ್ಣ, ನೀವೆಲ್ಲ ವಿಜಯನಗರ ಜಿಲ್ಲೆಯಿಂದನಾ? ಇಲ್ಲಿ ಹಳ್ಳಿಕಾರು ನೋಡಲಿಕ್ಕೆ, ಜಾತ್ರೆ ನೋಡಲಿಕ್ಕೋಸ್ಕರ ಬಂದಿದ್ದೀರಾ? ಘಾಟಿ ಜಾತ್ರೆ ಪ್ರತಿ ವರ್ಷ ಬರ್ತಾ ಇರ್ತೀರಾ?
ಪ್ರತಿ ವರ್ಷ ಬರ್ತೀವಿ ಸರ್.
ಹಾಂ ಹಾಂ ಹಾಂ, ನಿಮ್ಮ ಪದ್ಧತಿ ಅದು.
ಹಾಂ, ನಮ್ಮ ಪದ್ಧತಿ ಸರ್, ಪ್ರತಿ ವರ್ಷ ಘಾಟಿಗೆ ಬಂದು ಜಾತ್ರೆ ನೋಡ್ಕೊಂಡು ತಗೊಂಡು ಎತ್ತುಗಳು ತಗೊಂಡು ಬರೋದು.
ಹಾಂ, ಘಾಟಿಗೆ ಬಂದು ಜಾತ್ರೆ ನೋಡಿಕೊಂಡು. ಹಾಂ ಹಾಂ ಹಾಂ, ಖುಷಿ ಆಗುತ್ತೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ದರೆ. ನಮ್ಮ Indian Cow ಚಾನಲ್ ನೋಡ್ತಾ ಇರ್ತೀರಾ?
ಡೈಲಿ ನೋಡ್ತಾ ಇರ್ತೀವಿ ಸರ್.
ಹೌದಾ?
ಹಾಂ ಸರ್.
ನೋಡಿ, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಇಲ್ಲೇ ನೋಡ್ತಾ ಇದೀವಲ್ಲ, ನಮ್ಗೆ ಅದು ಖುಷಿ. ಹಾಂ ಹಾಂ, ನಿಮ್ಮ ನೋಡ್ತಾ ಇದ್ದರೆ ನಮಗೆಲ್ಲ ಖುಷಿ ಆಗುತ್ತೆ.
ಇಲ್ಲ ಸರ್, ನೋಡ್ತೀವಿ ಸರ್. ನಾನು ಅಂತ ಭಾಳ.
ಇಲ್ಲೆಲ್ಲ ಬಂದಿದ್ದೀರಾ, ಈ ಸೌಕರ್ಯಗಳೆಲ್ಲ ಈ ವರ್ಷ ಚೆನ್ನಾಗಿ ಮಾಡಿದಾರಲ್ಲ ಇಲ್ಲೆಲ್ಲ, ಊಟ ತಿಂಡಿ ಎಲ್ಲ.
ಹಾಂ, ಚೆನ್ನಾಗಿ ಮಾಡ್ತಾರೆ ಸರ್.
ಹಾಂ, ಚೆನ್ನಾಗಿ ಮಾಡಿದ್ದಾರೆ.
ಎತ್ತುಗಳು ಎಲ್ಲ ಎಲ್ಲ ಚೆನ್ನಾಗೈತೆ ಸರ್. ಊಟದ ವ್ಯವಸ್ಥೆ ಎಲ್ಲ
ಹೌದೌದು, ಬಂದವ್ರಿಗೆ ಉಳ್ಕೊಳಕ್ಕೆಲ್ಲ ಏನು ತೊಂದರೆ ಇಲ್ಲ, ಯಾವ ಪೆಂಡಲಲ್ಲಿ ಬೇಕಾದ್ರೂ ಉಳ್ಕೊಬೋದು,
ಬಂಡವಾಳ ಉಳ್ಕೊಳಕ್ಕೆ ಇದು ಮಾಡೋಕ್ಕೆ ಯಾವ ತೊಂದರೆ ಇಲ್ಲ ಸರ್. ನೀರಿನ ವ್ಯವಸ್ಥೆ ಎಲ್ಲ ಎಲ್ಲದಕ್ಕೂ ಎಲ್ಲ ಚೆನ್ನಾಗಿ ಮಾಡ್ಯಾರ ಸರ್.
ಚೆನ್ನಾಗಿ ಮಾಡಿದ್ದಾರೆ, ಅದೊಂದು ಖುಷಿ ಆಗುತ್ತೆ.
ಹೌದು ಸರ್, ಭಾಳ ಖುಷಿ ಆಯ್ತು ಸರ್. ಈ ತಡು ವಿಜೃಂಭಣೆಯಿಂದ ಮಾಡಿದ್ದಾರೆ ಸರ್ ಜಾತ್ರೆ ಈ ತಡು, ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಹೌದೌದು, ನಿಮ್ಮನ್ನೆಲ್ಲ ನೋಡಿ ನನಗೂ ಖುಷಿ ಆಯ್ತಣ್ಣ.
ಹೌದಾ, thanks sir.
ಆಯಿತು, ನಮಸ್ಕಾರ ಅಣ್ಣ.
Thank you.
ನಿಮ್ಮ ಹೆಸರು ಹೇಳಿ?
ಅಣ್ಣ ಶ್ರೀಧರ್ ಅಂತ, ನೆಲಮಂಗ್ಲ, ನೆಲಮಂಗಲದ ಹತ್ರ ಮೂಡ್ಲುಪಾಳ್ಯ.
ಶ್ರೀಧರ. ಊರು? ನೆಲಮ ಮೂಡ್ಲುಪಾಳ್ಯದವರು.
ಹಾಂ ಹಾಂ, ಒಂದು 15 ಜೊತೆ ತಂದಿದ್ದೀವಿ.
ಎಷ್ಟು ಜೋಡಿ ತಂದಿದ್ದೀರಣ್ಣ? 15 ಜೋಡಿ.
ಹಾಂ, ಅಲ್ಲವೇ ಇಲ್ಲವೇ ಆ ಮುಂದೆ ಲೈನು ಇಲ್ಲಿ ಕ್ಯಾಮಿಂದ ಬೇರೆ.
ಓ, ಇವೆಲ್ಲ ನಿಮ್ಮವೇ ಈ ಲೈನು? ಹೌದಾ? Okay okay. ವ್ಯಾಪಾರ?
ವ್ಯಾಪಾರ ಅಣ್ಣ.
ಹಾಂ ಹಾಂ. ಎಷ್ಟು ವರ್ಷದಿಂದ ವ್ಯಾಪಾರ? ನೀವು ಅಪ್ಪರು ತಾತಾರು ಮಾಡ್ತಿದ್ರಾ?
ನಾವು ನಮ್ಮ ಅಪ್ಪಾರು ಮಾಡ್ತಿದ್ರು, ನಮ್ಮ ತಾತಾರು ಮಾಡ್ತಿದ್ರು. ಈಗ ನಾವು ರೀಸೆಂಟಾಗಿ ಒಂದು 5-6 ವರ್ಷ, ಒಂದು 6 ವರ್ಷ.
ಓಕೆ ಓಕೆ. ಇದೇನು ಎಷ್ಟು ಅಲ್ಲೂ?
ಅಣ್ಣ ಇವು ಎರಡೆರಡಲ್ದು.
ಓಕೆ. ವ್ಯಾಪಾರ?
1.30,
1.30 ಹೇಳ್ತೀರಿ. ಓಕೆ. ಇವು
ಅವು 1.40.
ಅವು ಎರಡಲ್ಲ?
ಇಲ್ಲ ಒಲ್ಲಾಗಿಲ್ಲ, ಇಲ್ಲ 1.40.
ಇನ್ನೂ ಅಲ್ಲಾಗಿಲ್ಲ. 1.40. ನಿಮ್ಮ ಮೊಬೈಲ್ ನಂಬರ್ ಹೇಳಿ, ಜೋರಾಗಿ ಹೇಳಿ, ಜೋರಾಗಿ ಹೇಳಿ.
636 636 1234187.
ಹಾಂ,
2:10.
ಅದು ಎರಡಲ್ಲ, ನಾಲ್ಕಲ್ಲ.
ನಾಲ್ಕಲ್ಲಿ ಒಂದು ಬಿದ್ದದೆ.
ಯಾವೂರಣ್ಣ ನೀವು?
ನಾವು ನೆಲಮಂಗಲ.
ನೆಲಮಂಗಲದಲ್ಲ? ಹಾಂ, ಮಾತಾಡಿದ್ದೀರಲ್ಲ ಮುಂಚೆ. ಎಷ್ಟು ಹೇಳ್ತೀರಾ? ಒಂದು 2 ಹೊತ್ತು ಹೇಳ್ತಿದ್ದೀರಿ.
2:10.
ಓಕೆ, ಚೆನ್ನಾಗಿದೆ, ಚೆನ್ನಾಗಿ ಸಾಕಿದ್ದೀರಾ. ಎಷ್ಟು ಜೋಡಿ ನಿಮ್ಮವು?
ಒಂದು ನಾಲ್ಕು ಜೊತೆ.
ಓ, ನಾಲ್ಕು ಜೋಡಿ ನಿಮ್ಮವಾ? ಓಕೆ. ವ್ಯಾಪಾರ ಆದವಾಗಲೇ
ನಾವು ಲಾಸ್ಟ್ ಒಂದು ಜೊತೆ ಕೊಟ್ಟಿದ್ದೀವಿ.
ಕೊಟ್ರಿ, ಪರವಾಗಿಲ್ಲ. ವ್ಯಾಪಾರ ನಡೀತಾ ಇದೆಯಾ?
ಪರವಾಗಿಲ್ಲ, ಸುಮಾರಾಗಿ ನಡೀತಾ ಇದೆ.
ನಡೀತಾ ಇದೆ.
ಗಿರಾಕಿ ಕಮ್ಮಿ.
ಅಲ್ಲ, ಬಂದಿದ್ದಾರೆ ಇವತ್ತು, ಬರ್ತಾರೆ, ಈ ಕಡೆ ಬರ್ತಾರೆ ಹೇಳಿ ಬಂದಿದ್ದಾರೆ ಸುಮಾರು, ನೋಡ್ತಾ ಇದ್ದಾರೆ. ಇವತ್ತು ನಾಳೆ ಇದು ಮಾಡ್ಕೊಡ್ತಾರೆ.
ಅದೇ ಅದೇ ಅದೇ.
ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ಪುನೀತ್ ಕುಮಾರ್ ಅಂದ್ಬಿಟ್ಟು 8431649896.
ಓಕೆ. ಇವೆಲ್ಲ ಏನು ರೇಟು?
ಇವು 1.70.
1.70?
ಹಾಂ, ಎರಡೆರಡಲ್ಲು.
ಅಲ್ಲಿ ಹಾಕ್ಯಾವ ಇವು? ಎರಡೆರಡಾ?
ಹಾಂ,
ಓಕೆ. ಇವು?
ಅವು ಹೊಲ್ದಾಗಿಲ್ಲ ಇನ್ನು.
ಹಾಂ, ಆಗಿಲ್ಲ ಒಂದು.
ಅವು 1.5. ಹಾಂ ಹಾಂ, ಆಗಿಲ್ಲ.
ಓಕೆ, 1.5.
ಅವು ಎರಡೆರಡಲ್ಲು.
ಹಾಂ, ಅವರೇ ಕೊಟ್ರಾ?
ಅವು 1.30 ಕೊಟ್ಬಿಟ್ಟಿದ್ದೀವಿ. ಹಾಂ,
ಓಕೆ. ಸೊ ಯಾರಾದರೂ ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ಬೋದು ಅಲ್ವಾ?
ಓಕೆ ಓಕೆ
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಓಕೆ.
ಹಾಂ, ಹೇಳಿದ ರೇಟ್ಗೆ ಸ್ವಲ್ಪ
ಹ್ಞೂ, ಮಾಡಿ. ಹಾಂ
ಮಾಡಿಕೊಡ್ತೀರಾ?
ಹಾಂ.
ಕರೆ ಮಾಡ್ತಾರೆ ನಮ್ಮ ವೀಕ್ಷಕರು. ಹಾಂ, ಓಕೆ. ಯಾಕೆ ಕುಡಿಯೋಕೆ ಬರ್ತದದು?
ಹ್ಞೂ, ಕುಡಿಯೋದೇ ಅಲ್ಲ.
ಕುಡಿಯೋ ಇನ್ನೂ ಕುಡಿತಿತ್ತ ಕರ ಹಸ್ಕೊಳಗಿತ್ತನಾ?